ನಾನು ಮನಸ್ಸು ಮಾಡಿದ್ರ ಕಾಲೇಜ್ ಹುಡುಗಿರಿಂದ ಕ್ಲಾಸ್ ಒನ್ ಆಫೀಸರ್ವರೆಗೂ ನನ್ನ ಮನ ತರಿಸಿ ಹೋಗ್ತಾರ. ಆದ್ರ ಹೊಲದ ಹಣ್ಣು ತಿನ್ನೋದಕ್ಕಿಂತ ಮತ್ತೊಬ್ಬರ ತೋಟದಲ್ಲಿರುವ ಹಣ್ಣನ್ನ ತಿನ್ನೋದ್ರಲ್ಲಿರೋ ಮಜಾ ಬಹಳ ದಿನಗಳಿಂದ ಕಾಡುತ್ತಿರುವ ನನ್ನ ಆಸೆಯನ್ನ ಈಡೇರಿಸ್ಕೊಳ್ತೇನೆ.
ಸ್ವಲ್ಪ ದಾರಿ ಬಿಟ್ಟು ನಿಲ್ತೀರಾ? ನಾನು ಹೋಗ್ಬೇಕು.
ಯಾರು? ಓಹೋ, ರಾಜೀವಣ್ಣನಂತ ಹೆಂಡತಿ ಜಾನಕಿ. ಜಾನಕಿ, ಚೆನ್ನಾಗಿದ್ದೀಯಾ?
ಹಾ, ಚೆನ್ನಾಗೇ ಇದೆ.
ಆ ಈ ರಂಗೇಗೌಡ ಬಂದಾನ ಅಂದ್ರ ಚೆನ್ನಾಗೇ ಇರ್ತಾಳ.
ಹಾ, ದಯವಿಟ್ಟು ಕ್ಷಮಿಸಿ, ನೀವ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲದೆ ನಾನು ಸರದಿನಿಲಿ ಅಂತ ಹೇಳಿದೆ. ಆ ನೋಡಿ, ದಯವಿಟ್ಟು ನನಗೆ ದಾರಿ ಬಿಡಿ, ನಾನಿನ್ನು ಹೋಗ್ತೀನಿ.
ನಿಲ್ಲು ಜಾನಕಿ, ನಿಲ್ಲು. ಹೋಗುವ ಸಮಯ ಇನ್ನೂ ಇದೆ. ಆದ್ರ ಈ ಸಿಕ್ಕ ಸಮಯನ ಹಾಳು ಮಾಡ್ಕೊಂಡ್ರ
ಅಂದ್ರೆ
ಸ್ವರ್ಗದ ಬಾಗಿಲು ಮುಚ್ಚಿದಂಗ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಆ ಕಳ್ಳಿ, ನನ್ನ ಕಡೆಯಿಂದ ಬಾಯಿ ಬಿಡಿಸ್ತಿ. ವೆರಿ ಸಿಂಪಲ್. ಇಂದು ನೀನು ನನ್ನವಳಾದ್ರೆ ಸ್ವರ್ಗ ಮೂರೇ ಏನಂತೀಯ?
ಗೌಡ್ರೆ, ನೀವು ತಿಳಿದುಕೊಂಡಿರುವ ಹೆಣ್ಣಿನ ಸಾಲಿಗೆ ಸೇರಿದವಳು ನಾನಲ್ಲ.
ಹ್ಮ್
ಅದನ್ನ ತಿಳಿದು ದಾರಿ ಬಿಡಿ.
ಜಾನಕಿ, ಜಾನಕಿ, ಮೊದಲು ಮೊದಲು ಎಲ್ಲ ಹೆಣ್ಣು ಹೇಳೋದು ಹಿಂಗ, ನಾನಂತವಳಲ್ಲ, ನಾನು ಹಾಗೆ ಹೀಗೆ ಅಂತ ಹೇಳಿ. ಅಲ್ಲ, ನೀನೇನು ಗಂಡು ಮುಟ್ಟಿಸಿಕೊಳ್ಳದೆ ಇರುವ ಮದರ್ ತೆರೇಸಾ? ಹ್ಮ್ ನಾನು ಹೆಣ್ಣು ಮುಟ್ಟದೆ ಇರೋ ಸ್ವಾಮಿ ವಿವೇಕಾನಂದ. ಹ್ಮ್ ನೀನಂದು ಗಂಡು ಮುಟ್ಟಿದ ಮಡಿಕೆಯನ್ನು ಮಾತ್ರ ನೆನಪಿನಲ್ಲಿಟ್ಕೋ.
ಅಂದ್ರೆ ಕಂಡ ಕಂಡವರಿಗೆ ಸೆರಗು ಹಾಸಿ ಬಾಳುವ ನಾನೊಂದು ಸೂಳೆಯಾಗಿ ಬಾಳ್ಬೇಕು ಅಂತ ಹೇಳ್ತಾ ಇದ್ದೀರಾ?
ನೋಡು ಜಾನಕಿ, ಆ ನಿನ್ನ ಗಂಡ ರಾಜೀವ ಇದ್ದಾನಲ್ಲ, ಆ ರಾಜೀವನಿಂದ ಕೆಟ್ಟ ಈ ಶೀಲವನ್ನು ಇಟ್ಕೊಂಡು ಏನು ಸಾಧಿಸ್ಲಿಕ್ಕೆ ಸಾಧಿಸ್ಲಿಕ್ಕೆ? ಸುಮ್ಮನೆ ನನ್ನ ಒಳಗೆ ಹೊರಟು ಹೋಗಿ ಹೊರಟು ಹೋಗು.
ಮುಚ್ಚ ಬಾಯಿನ ಹುಚ್ಚು ನಾಯಿ, ನಿನ್ನ ಬಾಯಿಯಿಂದ ಬರುತ್ತಿರುವ ಮಾತುಗಳನ್ನ ಕೇಳಿದ್ರೆ ಸ್ವಾಮಿ ವಿವೇಕಾನಂದರ ನುಡಿ.
ಆದ್ರೆ
ನಿನ್ನ ಆಚಾರ ವಿಚಾರಗಳನ್ನು ನೋಡ್ತಾ ಇದ್ರೆ ನಿತ್ಯಾನಂದನ ಉಸಿರು. ನಿಮ್ಮಂತ ಕಾಮಕರು ನಮ್ಮ ದೇಶದಲ್ಲಿ ತುಂಬಿರೋದ್ರಿಂದಲೇ ನಮ್ಮ ದೇಶದ ಗತಿ ಹೀಗಾಗಿರೋದು.
ಅಭಿಮಾನ, ದೇಶಾಭಿಮಾನ ಇರ್ಬೇಕು ಇರ್ಬೇಕ. ಅಲ್ಲ ಕಣೆ, ನೀನು ವೀರರಾಣಿ ಕಿತ್ತೂರು ಚೆನ್ನಮ್ಮ ಅಲ್ಲ. ಸ್ವಾಮೀಜಿ ಅಲ್ಲ, ಏ ನೀನೊಂದು ಗಂಡು ಮುಟ್ಟಿನ
ಹೌದು, ಅಂದ್ರೆ ಅಂತ ಆದರ್ಶರ ನಾರಿಯರು ಬಾಳಿ ಬದುಕಿರುವ ನಾಡಿನಲ್ಲಿ ಹುಟ್ಟಿದವಳು ನಾನು. ಅಂದಾಗ ಅವರ ಆದರ್ಶವನ್ನೇ ಪಾಲಿಸಬೇಕಾಗಿದ್ದು ನನ್ನ ಕರ್ತವ್ಯ. ಶ್ರೀರಾಮಚಂದ್ರನ ಹೆಂಡತಿಯ ಒಂದು ಹೆಸರು ಸೀತಾ, ಇನ್ನೊಂದು ಹೆಸರು ಜಾನಕಿ ಅಂತ. ಆ ಜಾನಕಿ ಅಂತ ಹೆಸರನ್ನ ಇಟ್ಟುಕೊಂಡಿರುವ ನಾನು ಅವರ ಆದರ್ಶವನ್ನೇ ಪಾಲಿಸ್ತೀನಿ ಅನ್ನೋದನ್ನ ಮರಿಬೇಡ. ಅದನ್ನ ತಿಳಿದು ದಾರಿ ಬಿಡು.
ಜಾನಕಿ ಜಾನಕಿ, ಯಾವ ಲೋಕದಲ್ಲಿ ಇದ್ದೀಯಾ ನೀನು? ಅಲ್ಲ, ಆಗಿನ ಕಾಲದ ಒನಕೆ ಒಬ್ಬವ್ವ ಒನಕೆ ತಗೊಂಡು ಈಗಿನ ಕಾಲದ ಶತ್ರುಗಳನ್ನ ಬೈಕಿ ಹೊಡಿಬೇಕಾದ್ರೆ ಏಯ್ ಅವಳ ತುಂಬಿದ ಎದೆಯನ್ನ ನೋಡಿ ಜೊಲ್ಲು ಸುರಿಸುವ ಪಟ್ಟೆ ಹುಡುಗರ ಕಾಲ್ಕಣೆ ಇದು. ಅಂತದ್ರಲ್ಲಿ ನಿನ್ನಂತ ಜಾನಕಿಯನ್ನು ಬಿಟ್ಟು ಬಿಡ್ತಾರೆ.
ಹುಚ್ಚು ನಾಯಿ. ಅಂದ್ರೆ ಈ ಮಾತನ್ನ ಆಡ್ತಾ ಇರುವ ನೀನು, ಇದು ನಿನ್ನ ತಪ್ಪಲ್ಲ ಕಣೋ, ನಿನ್ನ ತಪ್ಪಲ್ಲ. ನಿನ್ನಂತವಳಿಗೆ ಜನ್ಮವನ್ನು ಕೊಟ್ಟು ಈ ಭೂಮಿಯಲ್ಲಿ ಬಾಳು ಎಂದು ಬಿಟ್ಲಲ್ಲ, ಆ ನಿನ್ನ ತಾಯಿಯ ತಪ್ಪು. ಒಂದು ಮಾತನ್ನ ಹೇಳ್ತೀನಿ, ಚೆನ್ನಾಗಿ ಕೇಳು. ಹೆತ್ತ ತಾಯಿ ಉಸಿರ ಕೊಟ್ಟ ಭೂಮಿ ಸ್ವಾಮಿಗಳ ಬಾಯಲ್ಲಿ ಒಂದು ವೇಳೆ ಸುಳ್ಳನ್ನು ಮಾತುಗಳನ್ನು ಆಡಿದ್ದೇ ಹೋದಾದ್ರೆ ಈ ಭೂಮಿ ಮತ್ತೆ ಬದುಕಿರುತ್ತೆ ಅಂತ ಅನ್ಕೊಂಡ್ಯಾ? ಇಲ್ಲ ಕಣೋ, ಈ ಭೂಮಿ ಪ್ರಳಯವಾಗುತ್ತೆ ಕಣೋ, ಪ್ರಳಯವಾಗುತ್ತೆ. ಮುಚ್ಚ ಬಾಯಿನ. ಏನಂದೆ?
ನಾ ಸುಮ್ಮನೆ ಇದ್ದಕ್ಕೂ ನಿನ್ನ ಮಾತು ಮಿತಿ ಮೀರ ಹತ್ತಿತಲ್ಲ. ಏಯ್ ನೀನು ತಿಳ್ಕೋ, ನಿನ್ನ ಹರಿಕತೆಯನ್ನ ಕೇಳಿ ಬಿಟ್ಟು ಬಿಡಾಕ ನಾನು ದೇವತಾ ಮನುಷ್ಯ ಅಲ್ಲ. ಏಯ್ ಸುಮ್ಮನೆ ನನ್ನವಳಾಗಿ ಹೊರಟೋಗು, ಇಲ್ಲದಿದ್ರ ನಾನು ಮನುಷ್ಯತ್ವವನ್ನೇ ಕಳ್ಕೊಳ್ಬೇಕಾಗತ್ತೆ.
ಏ, ಏನಂದೆ ನೀ ನನಗೆ? ನನಗೆ ಸೂಳೆ ಅಂತಲ್ಲ? ನನಗೆ ಸೂಳೆ ಅಂತ ಕರೆಯೋ ನಾನಲ್ಲ ಕೊಡ ಸೂಳೆ, ನಾನಲ್ಲ. ಒಬ್ಬನ ಹೆಂಡತಿ ನಾನು ಅನ್ನೋದು ಗೊತ್ತಿದ್ದು ನನ್ನಂತ ಹೆಣ್ಣಿನನ್ನು ಮೋಹಿಸೋಕೆ ಬಂದಿಯಲ್ಲ, ನೀನೊಬ್ಬ ಗಂಡ ಸೂಳೆ.
ದುಡ್ಡು ಕೊಟ್ಟು ಬರಬಹುದು ನನ್ನಂತ ಗಂಡಸಿನ ಲಕ್ಷಣ. ಆದ್ರ ಮದುವೆಯಾದ ಗಂಡ ಮುಟ್ಟಲು ಬಂದಾಗ ಮೂರು ದಿನದ ನೆಪ ಹೇಳಿ ನನ್ನಂತ ಗಂಡ ನಾಯಿಗಳ ಜೊತೆಗೆ ಮಲಗುವ ನಿನ್ನಂತ ಹೆಣ್ಣು ನಾಯಿ ಇರೋವರೆಗೂ ನನ್ನಂತ ಗಂಡು ನಾಯಿಗಳು ಎದ್ದ ಇರ್ತಾವ. ಏ ಮುಗಿಯಿತು ನಿನ್ನ ಶೀಲದ ಸೊಬಗು. ಅದೇವ ಶಕ್ತಿ ನಿನ್ನ ತಡಿದೆ ನಾನು. ಏ ಜಾನಕಿ, ನೀನೆಷ್ಟು ಕೈ ಮುಗಿದು ಹೇಳಿಕೊಂಡರು ನಾನು ಬಿಡುವುದಕ್ಕೆ ನಾನು ದೇವತಾ ಮನುಷ್ಯ ಅಲ್ಲ. ಏ ಸುಮ್ಮನೆ ನಿನ್ನ ಮನುಷ್ಯವನ್ನು ಮನುಷ್ಯತ್ವವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಅದೇ ಶಕ್ತಿ ಕಾಪಾಡುತ್ತಾ ಕಾಪಾಡುತ್ತ. ಇದೇನಿದು? ಮೈಲಾರಿ ಸೌಂಡ್ ಕೇಳ್ದಂಗ ಕಾಣ್ತದ. ಮೈಲಾರಿ ಬಂದ ಅಂತ ಕಾಣುತ್ತ. ಜಾನಕಿ, ಮುಂದೊಂದು ದಿನ ಗಾಳಿ ಬಿಟ್ಟಾಗ ದೂರು ಕೊಡದೆ ಹೋದ್ರ ನನ್ನ ಹೆಸರು ರಂಗೇಗೌಡ ಅಲ್ಲ. ಯಾಕೆ ಹೇಳು? ಈ ಊರಾಗ ಗೌಡ ಒಲಿದ್ರ ವರ ಒಲೆಯಿಲ್ಲ. ಹರ ಹರ.